ಬೆಂಗಳೂರಿನಲ್ಲಿ 2ನೇ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಿರ್ಮಾಣ ಸಂಬಂಧ 3 ಸ್ಥಳಗಳನ್ನು ರಾಜ್ಯ ಸರ್ಕಾರ ಗುರುತು ಮಾಡಿದೆ. 3 ಸ್ಥಳ ಗುರುತಿಸಿ ಕೇಂದ್ರ ನಾಗರಿಕರ ವಿಮಾನಯಾನ ಸಚಿವಾಲಯಕ್ಕೆ ಸರ್ಕಾರ ಪ್ರಸ್ತಾವನೆ ಕಳಿಸಿದೆ. ಒಂದು ಬೆಂಗಳೂರು ದಕ್ಷಿಣ ತಾಲೂಕಿನ ಚೂಡಹಳ್ಳಿ ಬಳಿ ಸ್ಥಳ ಗುರುತು ಮಾಡಲಾಗಿದೆ. ಮತ್ತೊಂದು ಬೆಂಗಳೂರು ದಕ್ಷಿಣ ತಾಲೂಕಿನ ಸೋಮನಹಳ್ಳಿ ಬಳಿ ಸ್ಥಳ ಗುರುತು ಮಾಡಲಾಗಿದೆ. ಜೊತೆಗೆ ಮಾಗಡಿ ತಾಲೂಕಿನ Nelamangala ದ ಹತ್ತಿರ ಸ್ಥಳ ಗುರುತು ಮಾಡಲಾಗಿದೆ. ಏರ್ಪೋರ್ಟ್ ನಿರ್ಮಾಣದ ಸ್ಥಳದ ಕುರಿತು ಅಧ್ಯಯನ ಮಾಡಿ ಸರ್ಕಾರಕ್ಕೆ ಐಡೆಕ್ ಸಂಸ್ಥೆ ವರದಿ ನೀಡಿದೆ. ಇದು ಬೆಂಗಳೂರಿನಲ್ಲಿ 2ನೇ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಿರ್ಮಾಣಕ್ಕೆ 3 ಸ್ಥಳವನ್ನು ಗುರುತಿಸಿರುವಂಥದ್ದು. ಈ ಸ್ಥಳವನ್ನು ಕೇಂದ್ರ ವಿಮಾನಯಾನ ನಾಗರಿಕರ ಸಂಸ್ಥೆಗೆ ಈಗಾಗಲೇ ಕಳಿಸಲಾಗಿದೆ. ಚೂಡಹಳ್ಳಿ, ಬೆಂಗಳೂರು ದಕ್ಷಿಣ ತಾಲೂಕು ಸೇರಿದಂತೆ ಮಾಗಡಿ ಹತ್ರ ಕೂಡ ಸ್ಥಳ ಗುರುತು ಮಾಡಲಾಗಿದೆ. ಈ ಬಗ್ಗೆ ಐಡೆಕ್ ಸ್ಥಳವನ್ನ ಗುರುತಿಸಿ ಕೇಂದ್ರ ವಿಮಾನಯಾನ ಸಚಿವಾಲಯಕ್ಕೆ ಮಾಹಿತಿಯನ್ನ ರವಾನಿಸಿದೆ.